Virat Kohli test cricket ಗೆ ನಾರ್ಮಲ್ ಆಗಿ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ರ? ಇಲ್ಲ ಇಲ್ಲ, ಇದರಲ್ಲಿ ಬಿಗ್ ಡ್ರಾಮಾ ಆಗಿದೆ. ಏನಪ್ಪಾ ಅಂದ್ರೆ, ಆಕ್ಚುಲಿ ನಾವು ಲಾಸ್ಟ್ ಅಂದ್ರೆ ಪಾಸ್ಟ್ ಅಲ್ಲಿ ಹೋಗಮ್ಮ, ಮಾರ್ಚ್ ಅಲ್ಲಿ virat kohli ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಡ್ತಾರೆ ಫ್ಯಾನ್ಸ್ಗೆ. ಫ್ಯಾನ್ಸ್, ನೀವು ನರ್ವಸ್ ಆಗುವಂತಹ ಅವಶ್ಯಕತೆ ಇಲ್ಲ, ನಾನು ಟೆಸ್ಟ್ cricket ನ ಇನ್ನೂ ಆಡ್ತೀನಿ ಅಂತೇಳಿ. ಇದೊಂದು ಪಾಯಿಂಟ್. ಇನ್ನೊಂದೇನಪ್ಪ ಅಂದ್ರೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಈ ಒಂದು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಇಂಡಿಯಾ ಡಿಸಾಸ್ಟರ್ ಆಗಿ ಪರ್ಫಾರ್ಮೆನ್ಸ್ ಕೊಡುತ್ತೆ. ಅವಾಗ ಕೋಚ್ ಗೌತಮ್ ಗಂಭೀರ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ಪ್ಲೇಯರು ನೀವು ರಣಜಿ ಮ್ಯಾಚ್ ಅನ್ನ ಆಡ್ಲೇಬೇಕು ಅಂತೇಳಿ. ಅವಾಗ ವಿರಾಟ್ ರಣಜಿ ಮ್ಯಾಚ್ ಆಡಿಲ್ವಾ? ಆಡಿದ್ದಾರೆ, ರಣಜಿ ಮ್ಯಾಚ್ ಅನ್ನು ಆಡಿದ್ದಾರೆ. ಯಾಕೆಂದ್ರೆ ವಿರಾಟ್ಗೆ ಗೊತ್ತು, ನಾನು ಇಂಗ್ಲೆಂಡ್ ಸೀರೀಸ್ ನ ಆಡ್ಲೇಬೇಕು ಅಂತೇಳಿ. ಅದೇ ರೀತಿಯಾಗಿ ನಿನ್ನೆ ಸೊ ರಣಜಿ ಕೋಚ್ ವಿರಾಟ್ ಕೋಚ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಸ್ಟಾರ್ ಸ್ಪೋರ್ಟ್ಸ್ ಗೆ. ಅವರು ಹೇಳ್ತಾ ಇದ್ದಾರೆ, ನಾನು ಕೆಲವು ವಾರಗಳ ಹಿಂದೆ ವಿರಾಟ್ ಜೊತೆ ಮಾತಾಡಿದ್ದೀನಿ. ನಾನು ಕೇಳಿದೆ ವಿರಾಟ್ಗೆ, ವಿರಾಟ್ ನೀವು ಕಂಟ್ರಿ cricket ಅನ್ನು ಆಡ್ತೀರಾ ಆ ಒಂದು ಇಂಗ್ಲೆಂಡ್ ಸೀರೀಸ್ಗೆ ಪ್ರಿಪರೇಷನ್ ಆಗಲು ಅಂತ ಕೇಳಿದಾಗ ವಿರಾಟ್ ಓಪನ್ ಆಗಿ ಮಾತಾಡಿದರೆ, ಹೌದು, ನಾನು ಇಂಡಿಯಾ ಎ ಈ ಒಂದು ಮ್ಯಾಚ್ ಅನ್ನು ಎರಡು ಮ್ಯಾಚ್ ಅನ್ನು ಆಡ್ತಿದ್ದೇನೆ ಮತ್ತು ಇಂಗ್ಲೆಂಡ್ ಆ ಒಂದು ಸೀರೀಸ್ ಅಲ್ಲಿ ಬರೋಬ್ಬರಿ 4ರಿಂದ 5 ಸೆಂಚುರಿನ ಹೊಡೆದೇ ಹೊಡಿತೀನಿ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಅಂದ್ರೆ ವಿರಾಟ್ ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿದರೆ ಆ ಒಂದು ಇಂಗ್ಲೆಂಡ್ ಸೀರೀಸ್ ನಲ್ಲಿ 4ರಿಂದ 5 ಸೆಂಚುರಿನ ಹೊಡೆಯೋಕೆ. ಸ್ಟಿಲ್ ನಮ್ಮ ಬಿಸಿಸಿಐದವರು ಮಾಡಿದ ಕುತಂತ್ರ ಇದು. ನಿಮ್ಗೆ ಗೊತ್ತಿರಬಹುದು, ಆ ಒಂದು ಮ್ಯಾಚ್ RCB versus CSK, ಈ ಒಂದು ಮ್ಯಾಚ್ ಅಲ್ಲಿ ವಿರಾಟ್ ಕಂಪ್ಲೀಟ್ಲಿ ಡಿಸಪಾಯಿಂಟ್ಮೆಂಟ್ ಆಗಿದ್ರು. ಅವತ್ತೇ virat kohli ಅವರ ಟೆಸ್ಟ್ ಕೆರಿಯರ್ ಕ್ಲೋಸ್ ಆಗಿತ್ತು. ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ನಮ್ಮ ಬಿಸಿಸಿಐದವರು virat kohli ಅವರಿಗೆ ಕ್ಲಿಯರ್ ಕಟ್ ಆಗಿ ಹೇಳಿದ್ರಂತೆ, ಸೊ ನಾವು ಈ ಒಂದು ಇಂಗ್ಲೆಂಡ್ ಸೀರೀಸ್ಗೆ ಯಂಗ್ಸ್ಟರ್ ಜೊತೆ ಹೋಗ್ತಾ ಇದ್ದೀವಿ ಅಂತೇಳಿ, ನೀವು ಮ್ಯಾಕ್ಸಿಮಮ್ ಆಡಿದ್ರೆ ಈ ಒಂದು ಇಂಗ್ಲೆಂಡ್ ಸೀರೀಸ್ ಮಾತ್ರ ಅಂತೇಳಿ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ರಂತೆ. ಅಟ್ಲೀಸ್ಟ್ virat kohli ಅವರ ಒಪಿನಿಯನ್ ಕೇಳಿಲ್ಲ. ಸೊ ಬಿಸಿಸಿಐ, ಗೌತಮ್ ಗಂಭೀರ್ ಮತ್ತು ಅಜಿತ್ ಅಗರ್ಕರ್ ಇಷ್ಟೊಂದು ಈಗೋದಿಂದ ನಿರ್ಧಾರ ಮಾಡಿದ್ರೆ ಸೊ virat kohli ಅವರು ಸುಮ್ನೆ ಇರ್ತಾರ? So legend of the game Virat Kohli ಅವರು ತುಂಬಾನೇ ಡಿಸಪಾಯಿಂಟ್ಮೆಂಟ್ ಹಾಕಿಸಿ, ಸೊ ಫೈನಲಿ virat kohli ಅವರು ಸೊ ಇಂಗ್ಲೆಂಡ್ ಸೀರೀಸ್ ಆಡದೆ ಬೇಡ ಅಂತೇಳಿ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಫೀಲ್ ಸ್ಯಾಡು, ಯಾಕೆಂದ್ರೆ ಸೊ ಇಂಥ ಪ್ಲೇಯರು ಇಷ್ಟೊಂದು ಟೀಮ್ ಇಂಡಿಯಾಗೋಸ್ಕರ ಎಷ್ಟೊಂದು ಮಾಡಿದ್ರು, ಸೊ ಅಷ್ಟೊಂದು ರೆಸ್ಪೆಕ್ಟ್ ವಿರಾಟ್ಗೆ ಸಿಕ್ಕಿಲ್ಲ. ಸೊ ಕೋಟ್ಯಾನುಗಟ್ಟಲೆ virat kohli ಫ್ಯಾನ್ಸ್ ಇವತ್ತಿನ ದಿನ ಹಾರ್ಟ್ ಬ್ರೇಕ್ ಆಗಿದ್ದಾರೆ. ಸೊ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಹೋಗುತ್ತಿದ್ದಾಳೆ. ಸೊ ಒಂದಿನ ಆಗುತ್ತಾ, ಒಂದು ವಾರ ಆಗುತ್ತಾ, ಅಥವಾ ಒಂದು ಮಂತ್ ಆಗುತ್ತಾ, ಅಥವಾ ಒನ್ ಇಯರ್ ಆಗುತ್ತಾ ಅಂತೇಳಿ ಈ ಒಂದು ಹಾರ್ಟ್ ಬ್ರೇಕ್ ಇಂದ ಹೊರಗೆ ಬರೋಕೆ. ಸೊ virat kohli ಅವರ ಆ ಒಂದು ಕೊನೆಯ ಮಾತು, ಸೊ 269 ಸೈನಿಂಗ್ ಆಫ್ ಅಂತೇಳಿ ಆ ಒಂದು ವರ್ಡ್ ಸ್ಟಿಲ್ ಹರ್ಟ್ ಆಗ್ತಾ ಇದೆ ಗುರು. ಮತ್ತು ಒಂದು ವೀಕ್ ಇಂದ ನ್ಯೂಸ್ ವೈರಲ್ ಆಗ್ತಾ ಇತ್ತು, virat kohli ಅವರು ಟೆಸ್ಟ್ cricket ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡೋಕೆ ರೆಡಿ ಆಗಿದ್ದಾರೆ. ನಮ್ಮ ಬಿಸಿಸಿಐದವರು ವಿರಾಟ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಬೇಡ ಬೇಡ, ನೀವು ಟೆಸ್ಟ್ cricket ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಬೇಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ, ಮತ್ತು ಯಾವುದೇ ಒಬ್ಬ ಇನ್ಫ್ಲೂಯೆನ್ಸರ್ ಬಂದ್ ಕೇಸಿ ವಿರಾಟ್ಗೆ ಮೀಟ್ ಆಗ್ತಾರೆ ಅಂತೇಳಿ ಸಾಕಷ್ಟು ನ್ಯೂಸ್ ವೈರಲ್ ಆಗ್ತಾ ಇತ್ತು. ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, ಇದೆಲ್ಲ ನಮ್ಮ ಬಿಸಿಸಿಐ, ಗೌತಮ್ ಗಂಭೀರ್ ಮತ್ತು ಅಜಿತ್ ಅಗರ್ಕರ್ ಕ್ರಿಯೇಟ್ ಮಾಡಿದ ಡ್ರಾಮಾ ಅಷ್ಟೇ. ನನ್ನ ಕಡೆಯಿಂದ ಅಜಿತ್ ಅಗರ್ಕರ್ಗೆ ಮತ್ತು ಗೌತಮ್ ಗಂಭೀರ್ಗೆ ಬಾಯಿಗೆ ಬರ್ತಾ ಇದೆ, ಆದ್ರೆ ಯೂಟ್ಯೂಬ್ ಅಗ್ರಿ ಮಾಡಲ್ಲ, ಪರ್ಮಿಷನ್ ಕೊಡಲ್ಲ. ಆದ್ರೆ ಪ್ರತಿಯೊಬ್ಬ virat kohli ಫ್ಯಾನ್ಸ್ ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಶೇಕ್ ಆಗಿರ್ಬೇಕು. ಸೊ ಬಿಸಿಸಿಐದವರಿಗೆ, ಗೌತಮ್ ಗಂಭೀರ್ಗೆ ಮತ್ತು ಅಜಿತ್ ಅಗರ್ಕರ್ಗೆ ನಿಮ್ಮ ಪ್ರಕಾರ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ ನೋಡಮ್ಮ. ಯಾರೆಲ್ಲ virat kohli ಫ್ಯಾನ್ಸ್ ಯಾವ ರೀತಿ ಕಮೆಂಟ್ ಮಾಡ್ತೀರ ಅಂತೇಳಿ. ಇಲ್ಲಿ ವಿರಾಟ್ ತಮ್ಮ ಸ್ವಂತ ಇಚ್ಛೆಯಿಂದ ರಿಟೈರ್ಮೆಂಟ್ ನ ಕೊಟ್ಟಿಲ್ಲ. ಬಿಸಿಸಿಐದವರು ಮಾಡಿದ ಕುತಂತ್ರಕ್ಕೆ ಫೋರ್ಸ್ಫುಲ್ ಆಗಿ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಗುರು. ಸೊ ಅದು ಹೇಗೆ ರಿಟೈರ್ಮೆಂಟ್ ನ ಕೊಡ್ತೀರಾ? ಜಸ್ಟ್ ಕ್ಯಾಶುವಲ್ ಆಗಿ ಒಂದೇ ಒಂದು ಪೋಸ್ಟ್ the retirement ನ ಅನೌನ್ಸ್ಮೆಂಟ್ ಮಾಡ್ಬಿಡ್ತೀರಾ? ಸೊ ಒಂದು ಪರ್ಫೆಕ್ಟ್ ಸೊ ರಿಟೈರ್ಮೆಂಟ್ ಸ್ಪೀಚ್ ಇಲ್ಲ, ರಿಟೈರ್ಮೆಂಟ್ ಕೊನೆಯ ಮ್ಯಾಚ್ ಸಹ ಇಲ್ಲ. ಸೊ ಕೋಟ್ಯಾನುಗಟ್ಟಲೆ ಫ್ಯಾನ್ಸ್ ಇದ್ದಾರೆ ಗುರು, ಅವ್ರೇನು ಪಾಪ ಮಾಡಿದ್ದಾರೆ? ಸೊ ನಿಮ್ಮ ಜಸ್ಟ್ ಆ ಒಂದು ವಾಕ್ಗೋಸ್ಕರ ಕಾಯ್ತಾ ಇದ್ದಾರೆ. But it's real hurt. So hope ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಮತ್ತು ಪ್ರತಿಯೊಬ್ಬ virat kohli ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್. ಸೊ ಬರುವಂತಹ rcb versus LSG ಈ ಒಂದು ಮ್ಯಾಚ್ ಅಲ್ಲಿ ವಿರಾಟ್ಗೆ ಟ್ರಿಬ್ಯೂಟ್ ನ ಕೊಡ್ಲೇಬೇಕು. So legend player, so Virat ಎಲ್ಲನೂ ಡಿಸರ್ವ್ ಮಾಡ್ತಾರೆ, everything he's deserve. But so ಆ ಒಂದು ಮ್ಯಾಚ್ ಅಲ್ಲಿ ಪ್ರತಿಯೊಬ್ಬ ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್. ಸೊ ಪ್ರತಿಯೊಬ್ಬ virat kohli ಫ್ಯಾನ್ಸ್ ಮತ್ತು ಪ್ರತಿಯೊಬ್ಬ rcb fans ಆ ಒಂದು ಮ್ಯಾಚ್ ಅಲ್ಲಿ ಸೊ ವೈಟ್ ಜೆರ್ಸಿನ ಹಾಕೊಂಡು ಹೋಗಿ, ಸೊ ಟೆಸ್ಟ್ cricket ಜೆರ್ಸಿನ ಹಾಕೊಂಡು ಹೋಗಿ ಅಂತೇಳಿ ಪ್ರತಿಯೊಬ್ಬ virat kohli ಫ್ಯಾನ್ಸ್ಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಇದೇ ನಾವು ವಿರಾಟ್ಗೆ ಕೊಡುವಂತಹ ಟ್ರಿಬ್ಯೂಟು. ಸೊ ವಿರಾಟ್ ಅಷ್ಟೊಂದು ಲವ್ ಡಿಸರ್ವ್ ಮಾಡ್ತಾರೆ, but it's still hurt. So 269 signing off ಅಂದ್ರೆ ಅದು ಸಣ್ಣ ಮಾತಲ್ಲ, it's really hurting. ಇದು ಲೈಫ್ ಲಾಂಗ್ ಇರುತ್ತೆ ಹರ್ಟ್, ಮೂವ್ ಆನ್ ಆಗ್ಲೇಬೇಕು. ಸೊ ಇರ್ಲಿ. ಸೊ ಈಗ ipl 2025 restart ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ ಮತ್ತು rcb ಟೀಮ್ಗೆ ಬಿಗ್ಗೆಸ್ಟ್ ಅಪ್ಡೇಟ್ ಇದೆ. ಸೊ ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಲ್ಲ, ಸೊ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. So first update, ipl 2025 restart latest schedule ನ ನಮ್ಮ ಬಿಸಿಸಿಐ ಎದುರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಆ ಒಂದು ಶೆಡ್ಯೂಲ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದೀನಿ. ಸೊ ಈಗಲೇ ಹೋಗಿ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಮತ್ತು rcb fans join ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. So first match RCB versus KKR. ಈ ಒಂದು ಮ್ಯಾಚ್ ಸೊ ಮೇ 17ಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಮ್ಯಾಚ್ ನಮ್ಮ ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಇರೋದು. ಸೊ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಸೊ ಈ ಒಂದು ಮ್ಯಾಚ್ ಅಲ್ಲಿ ವಿರಾಟ್ಗೆ ಟ್ರಿಬ್ಯೂಟ್ ನ ಕೊಡ್ಲೇಬೇಕು ಅಷ್ಟೇ. ಸೊ ಫೈನಲ್ ಮ್ಯಾಚ್ ಸೊ ಜೂನ್ 3ಕ್ಕೆ ನಡೆಯುತ್ತೆ. ಸೊ ಈ ಒಂದು ಸೊ ಪ್ಲೇ ಆಫ್ ಅಲ್ಲಿ ಯಾವ ಮ್ಯಾಚ್ ಎಲ್ಲಿ ನಡೀತೆ ಅದಕ್ಕೂ ಇನ್ನ ಡಿಸೈಡ್ ಆಗಿಲ್ಲ. ಸೊ ನಮ್ಮ BCCI soon ಆಗಿ ಆ ಒಂದು ಅಪ್ಡೇಟ್ ನ ಕೊಡ್ತಾರೆ. ಸೆಕೆಂಡ್ ಅಪ್ಡೇಟ್, ಇದು ಮಾತ್ರ ಪ್ರತಿಯೊಬ್ಬ IPL fans ಗೆ ಬೇಕಾಗಿದ್ದು, ಎಸ್ಪೆಷಲಿ RCB fans ಗೆ. ಏನಪ್ಪಾ ಅಂದ್ರೆ, ನಾವೆಲ್ಲ ಥಿಂಕ್ ಮಾಡಿದ್ವಿ, ಸೊ ಡೆಫಿನೆಟ್ ಆಗಿ majority of the foreign players unavailable ಇರಬಹುದು ಅಂತೇಳಿ, ಎಸ್ಪೆಷಲಿ ಆಸ್ಟ್ರೇಲಿಯಾ ಪ್ಲೇಯರ್ಸ್. ಆದ್ರೆ ಲೇಟೆಸ್ಟ್ ಆಗಿ ಆಸ್ಟ್ರೇಲಿಯಾ cricket ಮ್ಯಾನೇಜ್ಮೆಂಟ್ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದೆ. ಏನಪ್ಪಾ ಅಂದ್ರೆ, ಸೊ ನಾವು ನಮ್ಮ ಪ್ಲೇಯರ್ಸ್ ಗೆ ಎಲ್ಲಾನು ಅವರ ಓನ್ ನಿರ್ಧಾರವನ್ನು ರೆಸ್ಪೆಕ್ಟ್ ಕೊಡ್ತೀವಿ. ಅದು ಅವರಿಗೆ ಬಿಟ್ಟಿದ್ದು, ಅವರು ಇಂಡಿಯಾಕ್ಕೆ ಹೋಗ್ತಾರಾ ಅಥವಾ ಇಲ್ಲಂದ್ರೆ ಅದು ಅವರ ನಿರ್ಧಾರ. ಬಟ್ ನಾವಂತೂ ನಮ್ಮ ಪ್ಲೇಯರ್ಸ್ಗೆ ಅವರ ನಿರ್ಧಾರವನ್ನು ರೆಸ್ಪೆಕ್ಟ್ ಮಾಡ್ತೀವಿ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಈಗ ಆಸ್ಟ್ರೇಲಿಯಾ cricket ಮ್ಯಾನೇಜ್ಮೆಂಟ್ ಏನು ತಪ್ಪಿಲ್ಲ, ಆದ್ರೆ it's depending on players, ಅವರ ಇಷ್ಟ ಅದು, ಅವರು ಇಂಡಿಯಾಕ್ಕೆ ಬರಬಹುದು ಅಥವಾ ಇಲ್ಲ ಅಂತೇಳಿ. ಸೊ ಈಗ ಆಸ್ಟ್ರೇಲಿಯಾ ಕಡೆಯಿಂದ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಬಂದಿದೆ, ಆದ್ರೆ ಪ್ಲೇಯರ್ ಮಾತ್ರ ಇನ್ಫಾರ್ಮೇಶನ್ ಬರಬೇಕು. ಸೊ ಹೋಪ್ ಪ್ರತಿಯೊಬ್ಬ ಆಸ್ಟ್ರೇಲಿಯಾ ಪ್ಲೇಯರ್ಸ್ ಈ IPL 2025 restart ಗೆ ಅವೈಲೇಬಲ್ ಇರ್ತಾರೆ ಅಂತೇಳಿ. ಸೊ ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಸೂನು ಇವತ್ತು ಸಾಯಂಕಾಲ ಬರಬಹುದು. Hazlewood, Tim David, Mitchell Starc ಸಾಕಷ್ಟು ಅಪ್ಡೇಟ್ ಇವತ್ತು ಸಾಯಂಕಾಲ ಮೇಜರ್ ಅಪ್ಡೇಟ್ ಬರುತ್ತೆ. ಪ್ರತಿಯೊಬ್ಬ RCB fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಲ್ಲಿ already Gujarat Titans first team preparation start ಮಾಡಿದ್ದು. ಈಗ ಮತ್ತೆ ಇವತ್ತು ಮುಂಬೈ ಇಂಡಿಯನ್ಸ್ ಆಲ್ ಸೆಟ್ ಇವತ್ತೇ ತಮ್ಮ ಟ್ರೈನಿಂಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಎರಡು ಟೀಮು ಆಲ್ರೆಡಿ ಟ್ರೈನಿಂಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಪ್ರತಿಯೊಬ್ಬ RCB fans ಕೇಳ್ತಾ ಇದ್ದಾರೆ, ಸೊ ಹಾಗಾದ್ರೆ RCB team ಯಾವಾಗ ಟ್ರೈನಿಂಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ಗುರು, ವೇಟ್ ಮಾಡಿ. ಸೊ ಏನಪ್ಪಾ ಅಂದ್ರೆ, RCB team all set 14ನೇ ತಾರೀಕು RCB team training ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾಳೆನೆ RCB team training ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಮಾತ್ರ RCB fans ಗೆ biggest news. So can't wait, Virat Kohli ಅವರು ಈ ಒಂದು ಟ್ರೈನಿಂಗ್ ನಲ್ಲಿ ನೋಡೋಕೆ ಕಾಯ್ತಾ ಇದ್ವಿ. ಸೊ ಈ ಒಂದು ಡಿಸಾಸ್ಟರ್ ನಿರ್ಧಾರ ಆದ್ಮೇಲೆ ಸೊ ವಿರಾಟ್ ಕೊಹ್ಲಿಗೋಸ್ಕರ ಸಾಕಷ್ಟು ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಸೊ ಇದು ಗುರು ಅಪ್ಡೇಟ್. ಈ ಒಂದು ಅಪ್ಡೇಟ್ಸ್ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸೊ ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ, ಆ ಕಾಮೆಂಟ್ ಗೆ ಆನ್ಸರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ IPL fans ಗೆ ಬೇಗ ಬೇಗ ಶೇರ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.